ಏನು ಧರ್ಮಸ್ಥಳದ ವಿಚಾರದಲ್ಲಿ ರಾಜ್ಯಾದ್ಯಂತ ಇವಾಗ ಅಪಪ್ರಚಾರಗಳು ನಡೀತಾ ಇದ್ದಾವೆ. ಈ ವಿಚಾರವನ್ನು ತಿಳಿದು ನಮ್ಮ ಕ್ಷೇತ್ರದ MLA ಅವರಾದ ಎನ್ ಶ್ರೀನಿವಾಸರವರು ಧರ್ಮಸ್ಥಳದ ಜೊತೆ ನಾವಿದ್ದೀವಿ. ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಧರ್ಮಸ್ಥಳದ ಶ್ರೀ ಮಂಜುನಾಥನ ಅವಹೇಳನವನ್ನು ನಾವು ಸಹಿಸೋಕ್ಕಲ್ಲ ಭಕ್ತರಾಗಿ. ಇದನ್ನು ಏನಾದರೂ ಮಾಡಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರ ಜೊತೆ ನಾವಿದ್ದೀವಿ, ನಾವೆಲ್ಲರೂ ಸಹ ಮಂಜುನಾಥನ ಭಕ್ತರು ಅನ್ನೋದನ್ನು ಈ ಮುಖಾನ ನಾವು ಕ್ಷೇತ್ರಕ್ಕೆ ನೂರಾರು ಲಾರಿ ಇದು ಕಾರುಗಳ ಮುಖಾಂತರ ಯಾತ್ರೆ ಹೋಗಿ ಹೆಗ್ಡೆಯವ್ರ ಮುಂದೆ ನಮ್ಮ ಭಕ್ತಿಯನ್ನು ಮತ್ತು ನಮ್ಮ ಇರುವಿಕೆಯನ್ನು ತೋರಿಸಿ, ನೀವು ಒಬ್ಬರೇ ಏನಿಲ್ಲ ಧರ್ಮಸ್ಥಳದಲ್ಲಿ, ನಾವೆಲ್ಲ ನಿಮ್ಮ ಬೆನ್ನಿಗಿದ್ದೇವೆ, ನಿಮ್ಮ ಜೊತೆಗಿದ್ದೆ, ನಿಮ್ಗೆ ಆಗ್ತಾ ಇರೋ ಅವಮಾನ ಅಥವಾ ಕ್ಷೇತ್ರಕ್ಕೆ ಆಗ್ತಾ ಇರ್ತಕ್ಕಂಥ ಅವಹೇಳನವನ್ನು ನಾವು ಸಹಿಸೋಕ್ಕಾಗಲ್ಲ, ಈ ಅವಮಾನವನ್ನು ನಾವು ನಿಮ್ಗೆ ಆಗಕ್ಕೆ ಬಿಡಲ್ಲ ಅನ್ನೋ ಸಂದೇಶವನ್ನು ಸಾರಬೇಕು ಅಂತ ಹೇಳ್ಬಿಟ್ಟು ನಮ್ಮ ನೆಲಮಂಗಲ ಕ್ಷೇತ್ರದಿಂದ ಸಾವಿರಾರು ಕಾರ್ಯಕರ್ತರು ಕಾರುಗಳ ಮುಖಾಂತರ ಯಾತ್ರೆ ರೂಪದಲ್ಲಿ ಹೋಗಿ ಧರ್ಮಸ್ಥಳವನ್ನು ತಲುಪಿ ಹೆಗ್ಡೆಯವ್ರಿಗೊಂದು ಮನೋಬಲವನ್ನು ತುಂಬಿ ದೇವ್ರ ದರ್ಶನವನ್ನು ಮಾಡ್ಕೊಂಡು ಬರಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಸರ್, ಎಷ್ಟು?
ಸುಮಾರು ಒಂದು 350 ಈಗಾಗಲೇ ರಿಜಿಸ್ಟರ್ ಆಗಿದ್ದಾವೆ. ನಾಳೆ ಎಷ್ಟೊತ್ತಿಗೆ 400 ಪ್ಲಸ್ ಆಗ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ.
ನಾಳೆ ಎಷ್ಟು ಗಂಟೆಗೆ ಹೊರಡ್ತಾ ಇದ್ದೀರಿ ಸರ್?
ನಮ್ಮ ನಿರೀಕ್ಷೆ ಸುಳ್ಳಾಗಲ್ಲ. ನಾಳೆ 11 ಗಂಟೆಗೆ ಇಲ್ಲಿಂದ ಬಿಡೋದು ಅಂತ ತೀರ್ಮಾನ ಆಗದೆ. ಅದರಲ್ಲಿ ಒಂದು 10-15 ನಿಮಿಷ ಹಿಂದೆ ಮುಂದೆ ಆಗ್ಬೋದು, ಅದರಲ್ಲೇನು ಅನ್ಯತಾ ಭಾವಿಸೋ ಅಗತ್ಯ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಶಿಸ್ತಿನಿಂದ ಅಮಾವಾಸ್ಯೆ ಟೈಮ್ ಮುಗಿದ ಮೇಲೆ ನಾವೆಲ್ಲರೂ ಒಗ್ಗಟ್ಟಾಗಿ ಶಿಸ್ತಿನಿಂದ ಹೋಗಿ ಬರೋಕ್ಕೆ ತೀರ್ಮಾನ ಮಾಡಿದ್ದೀವಿ.
ಓಕೆ.